ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಮನೆಯಲ್ಲಿ ಹೆಣ್ಣು ಮಕ್ಕಳು t shirt ಅಥವಾ jeans ಪ್ಯಾಂಟ್ ಹಾಕುತ್ತಿದ್ದರೆ ಅವರ ಮನೆಯಲ್ಲಿ ಇದ್ದು ಬರುವುದು ಕಟ್ಟಿಟ್ಟ ಬುತ್ತಿ. ಕಾಲಕಾಲಕ್ಕೆ ಕಾಲಮಾನ ಬದಲಾದಂತೆ ಮನುಷ್ಯನ ರುಚಿ ಅಭಿರುಚಿ ಕೂಡ ಬದಲಾವಣೆ ಆಗ್ತಾ ಬರ್ತಿದೆ. ಎಲ್ಲರಿಗೂ ಅವರದೇ ಜೀವನ, ಅವರದೇ ಅಭಿರುಚಿ, ಇಷ್ಟಕ್ಕೆ ಬಂದಂತೆ ನಡೆದುಕೊಳ್ಳುವುದು ಇತ್ತೀಚೆಗೆ ಸಹಜವಾಗಿ ಬಂದಿದೆ. ಅದರ ಜೊತೆಗೆ ಮನೆಯಲ್ಲಿ ಹೇಳುವವರು ಕೇಳುವವರು ಎಲ್ಲರೂ ಇದ್ದರೂ ಅವರ ಖುಷಿಗೋಸ್ಕರ ಹಾಗೆ ಬಿಡುವ ತಂದೆ ತಾಯಿಗಳು ಅವರವರ ಮಾಡುವ ತಪ್ಪುಗಳಿಂದ ಭವಿಷ್ಯದಲ್ಲಿ ಆಗುವ ತೊಂದರೆಗಳು ಒಂದಲ್ಲ ಒಂದು ರೀತಿಯ ಇರುತ್ತದೆ. ಯಾಕೆಂದರೆ ಈ ವಿಷಯದಲ್ಲಿ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಆಗುತ್ತದೆ. ಅವರು ಧರಿ ಧರಿಸುವ ಬಟ್ಟೆಗಳಿಂದ ವಿಷಯಕ್ಕೆ ಬಂದರೆ, ಮನೆಯಲ್ಲಿ ಮಕ್ಕಳು ಇದ್ದರೆ, ಅದರಲ್ಲಿ ಹೆಣ್ಣು ಮಕ್ಕಳು ಇದ್ದರೆ, ಅವರು t shirt jeans ಪ್ಯಾಂಟ್ ಧರಿಸೋರು ಮನೆಯಲ್ಲಿ ಓಡಾಡ್ತಾ ಇದ್ದರೆ ಅದರಿಂದ ಮನೆಯಲ್ಲಿ ಕಷ್ಟ, ನೋವು, ಹಿಂಸೆ, ಒತ್ತಡ, ಕಿರಿಕಿರಿ, ಖಿನ್ನತೆ, ಅನಾವಶ್ಯಕ ಕೋಪ, ಪದೇ ಪದೇ ಕಾಡುವ ಆರೋಗ್ಯ ಸಮಸ್ಯೆಗಳು, ಹೀಗೆ ಒಂದು ಮುಗೀತು ಅಂದರೆ ಮತ್ತೊಂದು ಸಮಸ್ಯೆ ಶುರು ಆಗುತ್ತದೆ. ವಿಷಯಕ್ಕೆ ಬಂದರೆ ಬಟ್ಟೆಗಳಿಗೆ ಶನಿಗ್ರಹ ಅಂತ ಕರಿತೀವಿ. ಅದರಲ್ಲಿ ಇರುವ ಬಣ್ಣಗಳು ನವಗ್ರಹಗಳ ಅಂಶಗಳಿಂದ ಕೂಡಿಕೊಂಡಿರುತ್ತಾರೆ. ಮನೆ ಅಂದರೆ ಶುಕ್ರ ತತ್ವ, ಹೆಣ್ಣು ಮಕ್ಕಳು ಅಂದರೆ ಶುಕ್ರ ತತ್ವ, ಅಂದರೆ ಲಕ್ಷ್ಮೀ ಸಮಾನ. ಶುಕ್ರನ್ನು ಹುಡುಗಿ t shirt ಅಥವಾ jeans ಪ್ಯಾಂಟ್ ಧರಿಸಿದಾಗ ಮೈಲಿಗೆ ಹಾಕ್ತಾರೆ. ಮೈಲಿಗೆಯಿಂದ ಆ ಹುಡುಗಿ ಕೆಲವು ಸಮಯದಲ್ಲಿ ಗಂಡಿನ ಥರ ಪರಿವರ್ತನೆ ಆಗ್ತಾರೆ. ಮನೆಯಲ್ಲಿ ಇರುವ ವಸ್ತುಗಳನ್ನು ಪೀಸ್ ಪೀಸ್ ಮಾಡ್ತಾರೆ. ಅದಂದರೆ ಕುಜದೋಷ ಕೂಡಿಕೊಂಡು ರೌಡಿ ಥರ ಬದಲಾವಣೆ ಆಗ್ತಾರೆ. ಅವರ ನಡವಳಿಕೆ, ಮಾತುಕತೆ ಎಲ್ಲವೂ ಬದಲಾವಣೆ ಹಂತ ಹಂತವಾಗಿ ಆಗುತ್ತದೆ. ಇದರಿಂದ ಮನೆಯಲ್ಲಿ ಹೆಣ್ಣು ಮಕ್ಕಳು t shirt ಮತ್ತು jeans ಮನೆಯಲ್ಲಿ ಧರಿಸಬಾರದು. ಅಕಸ್ಮಾತ್ ಧರಿಸಿದರೆ ಶುಕ್ರ ನೀಚನಾಗಿ ಧನ ನಷ್ಟ, ಆಸ್ತಿ ನಷ್ಟ, ಆರೋಗ್ಯ ನಷ್ಟ, ಹೀಗೆ ಹಲವಾರು ತರ ತರಹ ಸಮಸ್ಯೆಗಳು ಮನೆಯಲ್ಲಿ ಇರುವವರಿಗೆ ಬರುತ್ತದೆ. ಅದಕ್ಕೆ ಇದರ ಬಗ್ಗೆ ಗಮನ ಹರಿಸಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.